18 ವರ್ಷದಿಂದ RCB ಅಭಿಮಾನಿಗಳ ಜೋಶು ಕಮ್ಮಿ ಆಗಿಲ್ಲ. ಈ ಸಲ ಕಪ್ ನಮ್ದೇ ಅನ್ನೋ ಜೋಶ್ ಕೂಡ ಸ್ವಲ್ಪನೂ ಕಡಿಮೆ ಆಗಿಲ್ಲ. ಎಲ್ಲ ಕೇಳಿದ್ರು ಯಾವುದೇ ಕ್ರಿಕೆಟ್ ಮ್ಯಾಚ್ ಇರ್ಬೋದು, ನಮ್ಮ ICC ಚಾಂಪಿಯನ್ಶಿಪ್ಪಲ್ಲೂ ಈ ಸಲ ಕಪ್ ನಮ್ದೇ ಅನ್ನೋ ಮಾತುಗಳನ್ನ ಕೇಳ್ಕೊಂಡ್ ಬಂದಿದ್ದೀವಿ.
ಹ್ಞೂ.
ಸೊ RCB ಮೇಲೆ ಎಷ್ಟು ಹೋಪ್ಸ್ ಇದೆ, ಎಕ್ಸ್ಪೆಕ್ಟೇಷನ್ಸ್ ಇದೆ?
18 ವರ್ಷ ಅಲ್ಲ, ಇನ್ನು 18 ವರ್ಷ ಆದರೂ ಇನ್ನೂ ಕ್ರೇಜ್ ಜಾಸ್ತಿ ಆಗ್ತಾ ಇರುತ್ತೆ. ಪ್ಯಾನ್ ಇಂಡಿಯಾ ನೋಡಿ, ಬೆಂಗಳೂರಲ್ಲ, ಮುಂಬೈಲಿ ಆಡಲಿ, ಅಹಮದಾಬಾದಲ್ಲಿ RCB fans ಇದ್ದೇ ಇರ್ತಾರೆ. RCB forever, fan forever ಅಷ್ಟೇ.
ಈಗ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲೂ ಒಂದು 6-7 ಮ್ಯಾಚ್ ಇದೆ,
ಹ್ಞೂ, ಹೌದು, ಪಕ್ಕ ಟಿಕೆಟ್ ಆಲ್ರೆಡಿ ಟ್ರೈ ಮಾಡ್ತಾ ಇದ್ದೀವಿ.
ನೀವು ಹೋಗ್ತೀರಾ?
ಟಿಕೆಟ್ಗೆ
ಫುಲ್ ಆಗಲೇ ಪ್ರಿಪ್ರೇಷನ್ಸ್ ಜೋರಿದೆ.
ಟ್ರೈ ಮಾಡ್ತಾ ಇದ್ದೀವಿ ನಾವು, ಫ್ಯಾಮಿಲಿ ಸಮೇತ ಹೋಗ್ಬಿಡ್ತೀವಿ.
ಸರ್, ಈಗ RCB play ಆಫ್ಸಿಗೆ ಬಂದು ಸೋತೋಗ್ಬಿಟ್ಟಿದೆ, ಸೆಮಿಫಿನಾಲೆಗೆ ಬಂದು ಸೋತಿದೆ, ಈ ಥರದ್ದೆಲ್ಲ ಇದ್ದಾಗ
ಹ್ಞೂ ಹ್ಞೂ ಫೈನಲ್ಗೂ ಬಂದು ಅದೆಲ್ಲ ಒಂದು ಕ್ರೇಜು. ಬಂದು ಸೋತ್ರು ಕೂಡ ಇನ್ನೂ ಕ್ರೇಜ್ ಜಾಸ್ತಿ ಆಗ್ತಾ ಇರುತ್ತೆ. ಗೆದ್ದಷ್ಟು ಕ್ರೇಜು ಸೋತಾಗ ಜಾಸ್ತಿ ಇರೋದು ಆ್ಯಕ್ಚುಲಿ.
ಹಾಗಾಗಿ ನೀವು RCBನ ಈ ಸಲನೂ ಅಭಿಮಾನಿಗಳು ಬಿಟ್ಕೊಡಲ್ಲ.
ಯಾವ ಸಲನೂ ಅಭಿಮಾನಿ, ಈ ಸಲ ಅಲ್ಲ ನೆಕ್ಸ್ಟ್ ಸಲ ಕಪ್ ನಮ್ಮದೇ, ನೆಕ್ಸ್ಟ್ ಸಲ ಕಪ್ ನಮ್ಮದೇ, ಈ ಸಲ ಅಲ್ಲ ನೆಕ್ಸ್ಟ್ ಸಲನೂ ಕಪ್ ನಮ್ಮದೇ ಅಂತ.
ನಮ್ ಒಂದು ಫಾರ್ಮೆಟ್ ಇರುತ್ತೆ, ಅಂದ್ರೆ ನಮ್ಮ RCB ಅಂದ್ರೆ ಹೆಂಗೆ ಅಂದ್ರೆ RCB players ಸ್ಟಾರ್ಟಿಂಗಿಂದ ತುಂಬಾ ಅದ್ಭುತವಾಗಿ ಆಡ್ಕೊಂಡ್ ಬಂದ್ಬಿಡ್ತಾರೆ, ಇಲ್ಲ ಯಾವುದು ಎಲ್ಲ ಒಂದೇ ಫಾರ್ಮಲ್ಲಿ ತಗೊಂಡ್ಬರ್ತಾರೆ, ಲಾಸ್ಟಲ್ಲಿ
ಹಾಂ, ಲಾಸ್ಟಲ್ಲಿ ಎಡವುತ್ತಾರೆ, ಏನು ಮಾಡೋಕ್ಕಾಗಲ್ಲ.
ಏನ್ ಆ ಥರ ಆಡ್ದಾಗ ನಮ್ಗೆ ಎಷ್ಟು ಬೇಜಾರಾಗತ್ತೆ. ಅದನ್ನ ಈ ಸಲ ಏನೆಲ್ಲ ಸರಿ ಮಾಡ್ಕೋಬೋದು RCB players ಅಂತ.
ಈ ಸರಿ ಸ್ವಲ್ಪ ಯಂಗ್ಸ್ಟರ್ಸ್ ಇದ್ದಾರೆ. ಈಗ ಇಷ್ಟು ದಿನ ಗೇಲ್ ಇದ್ರು, ABD ಇದ್ರು, ಒಳ್ಳೊಳ್ಳೆ ಘಟಾನುಘಟಿಗಳಿದ್ರು. ಆದ್ರೂ ಗೆಲ್ಲೋ ಕನಸು ಎಲ್ಲ ನುಚ್ಚು ನೂರಾಗ್ತೈತೆ ಲಾಸ್ಟಲ್ಲಿ. ಬಟ್ ನೋಡೋಣ, ಈ ಸತಿ ಯೂತು ಹೊಸ ಕ್ಯಾಪ್ಟನ್ನು ಏನಾಗುತ್ತೆ ನೋಡೋಣ. VK 18, 18 ವರ್ಷ, ಎರಡು ಮ್ಯಾಚ್ ಆಗುತ್ತಾ ನೋಡೋಣ. ಜೆರ್ಸಿ ನಂಬರ್ ವರ್ಷ ಎರಡು ಮ್ಯಾಚ್ ಆಗುತ್ತಾ ನೋಡೋಣ.
ಈಗ ನಮ್ಮ RCBಗೆ ಒಳ್ಳೆ ಜೋಶಲ್ಲಿ welcome ಸಿಕ್ಕಿದೆ.
ಓಕೆ.
ನೆನ್ನೆ ಅನ್ಬಾಕ್ಸಿಂಗ್ ತುಂಬಾ ಅದ್ದೂರಿಯಾಗಿ ನಡೆದಿದೆ ಚಿನ್ನಸ್ವಾಮಿಯಲ್ಲಿ.
ಹ್ಮ್.
ಆ ಫ್ಯಾನ್ ಬೇಸ್ ನೋಡಿ ಎಲ್ಲ ಇಡೀ ಬೇರೆ ಟೀಮ್ಗಳ ಫ್ಯಾನ್ಸ್ಗೂ ಸ್ವಲ್ಪ ಹೊಟ್ಟೆ ಉರ್ದಿರುತ್ತೆ. ಈಗಾಗಲೇ ಒಂದಷ್ಟು ಜನ ಇರ್ತಾರೆ, ನಮ್ RCB ಅಂದ್ರೆ ಗೆಲ್ತಾನೇ ಇಲ್ಲ ಕಪ್ಪು, ಗೆಲ್ತಾನೇ ಇಲ್ಲ ಕಪ್ ಅಂತಿದ್ದಾರೆ. ಈ ಸಲ ಕಪ್ ಗೆಲ್ತಾರ?
ಪ್ರತಿ ಸಲನೂ ಅದೇ ಹೋಪಲ್ಲಿ ನಾವು ಮೋಟಿವೇಟ್ ಮಾಡ್ತಾ ಇದ್ದೀವಿ, ಎಲ್ಲ ರೀತಿಯಲ್ಲಿ ಎಂಕರೇಜ್ ಮಾಡ್ತಾ ಇದ್ದೀವಿ. But somewhere the luck is not so good <laughs> and again management ಸ್ವಲ್ಪ ಚೇಂಜಸ್ ಆಗಬೇಕು ಬ್ಯಾಕ್ ಎಂಡಲ್ಲಿ ನಮ್ಮದು. ಹೇಗೆ ಅಂದರೆ ಒಳ್ಳೆ ಬ್ಯಾಟಿಂಗ್ ಲೈನಪ್, ಬೌಲಿಂಗ್, ಫೀಲ್ಡಿಂಗ್ ಎಲ್ಲ ತುಂಬ ಚೆನ್ನಾಗಿದೆ. ಬಟ್ ಅದೇ ನೀವು ಹೇಳ್ದಂಗೆ ಪ್ಲೇ ಆಫ್ ಅಲ್ಲಿ ಬರ್ತಾರೆ, ಕ್ವಾಲಿಫೈ ಆಗ್ತಾರೆ, ಅಲ್ಲಿಂದ ಹಿಂದೆ ಹೋಗ್ತಾ ಇದ್ದಾರೆ. ಅಲ್ಲಿ ನಮಗೇನೆ ಕನ್ಫ್ಯೂಷನ್ ಆ್ಯಕ್ಚುಲಿ, ಏನಕ್ಕೆ ಈ ಥರ ಪರ್ಫಾರ್ಮೆನ್ಸ್ is going down ಅಂತ. ಲಿಟ್ರಲಿ ಇದು ಇಂಟೆನ್ಷನಲ್ಲಿ ಸೋಲ್ಬೇಕು, ಆ ಥರ ಸೋಲ್ತಾ ಇದ್ದಾರೆ. ಸೊ ಆ ಥರ ಇದೆ situation. But as someone said already, RCB forever, always you will encourage and support them.
ಅಲ್ಲ, ಈಗ ತುಂಬಾ ಸಲ ಬೇರೆ ಬೇರೆ ಟೀಮ್ಗಳು IPL ಟ್ರೋಫಿನ ಗೆದ್ದಾಗ ನಮ್ಮ RCB fans ಯಾವತ್ತೂ ಬಿಟ್ಕೊಡ್ದೆ ನೆಕ್ಸ್ಟ್ ಸಲ ಗೆಲ್ತೀವಿ ಅಂತ ಅದೇ ಹುಮ್ಮಸ್ಸಲ್ಲೇ ಹೇಳ್ಕೊಂಬಂದ್ರು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ನಮ್ಗೆ ತುಂಬಾ ಜನ ಕಾಲ್ ಎಳ್ದಿದಾರೆ ಕೂಡ.
ಹೌದು.
ಈ ಸಲ ಅವ್ರಿಗೇನ್ ಟಾಂಗ್ ಕೊಡ್ಬೋದು ನಾವು?
ಅಲ್ಲ, ನಾವು ಪ್ರತಿ ಸಲನೂ ಟಾಂಗ್ ಕೊಡ್ತಾನೆ ಇದೀವಿ, ಬಟ್ ಪರ್ಫಾರ್ಮೆನ್ಸ್ ಇಲ್ದಲೆ ಏನು ಮಾಡೋಕ್ಕಾಗುತ್ತೆ? ನಾವು ಸಪೋರ್ಟ್ ಮಾಡ್ಬೋದು, ಎಲ್ಲ ರೀತಿಯಲ್ಲಿ ಸಪೋರ್ಟ್ ಮಾಡ್ತಾ ಇದೀವಿ. ಬಟ್ ಪ್ಲೇಯರ್ಸ್ ಪರ್ಫಾರ್ಮ್ ಮಾಡಬೇಕು. ಅದು ಏನಕ್ಕೆ ಆ ಥರ ಆಗ್ತಾ ಇದೆ ಅಂತ ಸೀರಿಯಸ್ಲಿ ಗೊತ್ತಾಗ್ತಾ ಇಲ್ಲ. ಬಟ್ ಪ್ಲೇಯರ್ಸ್ ಎಲ್ಲ ಒಳ್ಳೆ ಬ್ಯಾಟ್ಸ್ಮನ್ಸ್ ಇದ್ದಾರೆ, ಬೌಲರ್ಸ್, ಫೀಲ್ಡರ್ಸ್ ಎಲ್ಲ ಇದ್ದಾರೆ. ಸೊ the still ಇದು hoping for the best.
KL ರಾಹುಲ್ನ ತಗೋಬೋದಿತ್ತು.
ತಗೋಬೋದಿತ್ತು, KL ರಾಹುಲ್ನ ತಗೋಬೋದಿತ್ತು. ಆ ಕಾಲದಲ್ಲಿ Robin Uthappa, he was very good batsman actually. ಅವರಿಗೂ ಯಾವುದೇ ಚಾನ್ಸಸ್ ಕೊಡಲಿಲ್ಲ. ಸೊ ಮ್ಯಾನೇಜ್ಮೆಂಟ್ ತುಂಬ ಚೇಂಜಸ್ ಬೇಕಾಗಿದೆ. ಸೊ ನಾವು you can see the Karnataka players very less actually. So they are totally not giving an opportunity. The really they are skillful players, but missing the opportunity. So that should not happen. Have to avoid that one actually.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.